ಓ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀ ತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಎಂಬತ್ತೆರಡನೆಯ ಪದ್ಯ. ಗೋಪುರದ ಭಾರವನು ಗಾರೆಯ ರೂಪು ತೋರಿದ ಪ್ರತಿಮೆಯೊಂದದಳಿ ಪರಿಯ ಸಂಸಾರ ಭಾರವನಾರು ತಾಳುವರು. ತಾಪರಾಕ್ರಮಿಯೆಂದು ಮನುಜನು ಕಾಪಥವನೈದು ವಿಶ್ವವನು ವ್ಯಾಪಕನು ನೀನಹುದು ರಕ್ಷಿಸು ನಮ್ಮನನವರತ. ಕಾಪಥವನು ಐದುವನು ಮನುಜ ತಾಪರಾಕ್ರಮಿ ಎಂದು ತಿಳಿದು, ಮನುಷ್ಯ ತಾನೇ ದೊಡ್ಡ ಪರಾಕ್ರಮಿ ಅಂತ ತಪ್ಪು ದಾರಿಯನ್ನೇ ತುಳಿದು ಈ ಭಾರವನ್ನ ಹೊತ್ತೇ ಬಿಡ್ತೇನೆ, ನನ್ನಿಂದಾಗಿ ಎಲ್ಲ ನಡೀತಾ ಇದೆ, ನಾನೇ ನನ್ನ ಏಳಿಗೆಯ ಶಿಲ್ಪಿ ಅಂತ ಭಾವಿಸಿ ಹೋರಾಡ್ತಾನೆ, ಹಾರಾಡ್ತಾನೆ. ಆದ್ರೆ ಆ ಭಾರ ಎಂಥದ್ದು, ಹೊತ್ತದ್ದರ ಪರಿಣಾಮ ಪರಿಣಾಮ ಎಂಥದ್ದು ಅಂತ ಅವನಿಗೆ ಅರ್ಥ ಆಗಲ್ಲ ಅಂತ. ಈ ಕೆಲವು ಬಹಳ ಸುಂದರವಾದ ರೂಪಕಗಳು ನಮ್ಮ ಬದುಕಿನ ಬೇಕು ಬೇಡಗಳನ್ನ ಆಯ್ಕೆ ಮಾಡುವಲ್ಲಿ ನಾವು ದಾರಿ ತಪ್ಪುವುದನ್ನು ಬಹಳ ಸುಂದರವಾಗಿ ನಿರೂಪಿಸಿದ್ದಾರೆ. ಗೋಪುರದ ಭಾರವನು, ಗೋಪುರವನ್ನ ಒಂದು ಕಂಬ ಹೊರುತ್ತೆ. ಕಂಬಗಳಲ್ಲಿ ಗಾರೆಯಿಂದ ಮಾಡಿದ ಹೊರಭಾಗಕ್ಕೆ ಜೋತು ಬಿದ್ದ ಪ್ರತಿಮೆಗಳಿರ್ತವೆ. ಆ ಪ್ರತಿಮೆಗಳೆಲ್ಲ ಗಾರೆಯಿಂದ ಮಾಡಿರ್ತಾರೆ. ಅಂತಹ ಪ್ರತಿಮೆಯನ್ನ ಪ್ರತಿಮೆಯಂದದೊಳೀ ಪರಿಯ ಸಂಸಾರವನು, ಅದೇ ತರ ಮನುಷ್ಯ ಭಾರವನ್ನು ಹೊರ್ತಾನೆ ಅಂತ. ಏನು ಗೋಪುರ ಭಾರ ಹೊರುವುದ್ರಲ್ಲಿ ಏನು ವಿಶೇಷ? ಕೆಲವೊಂದು ಸರ್ತಿ ಕಂಬಗಳಲ್ಲಿ ಪ್ರತಿಮೆಗಳಿರ್ತವೆ, ಅದಕ್ಕೊಂದು ವಿಶೇಷ ಸ್ಥಾನ ಇರುತ್ತೆ. ಕಂಬದಲ್ಲೇ ಇರುವ ದೇವತಾ ಪ್ರತಿಮೆಗಳಿಗೆ ಸಾನ್ನಿಧ್ಯಕ್ಕೆ ವಿಶೇಷವಾದ ಅರ್ಚನೆ ಪೂಜೆಯೆಲ್ಲ ನಡೆಯುವುದನ್ನು ನೋಡ್ತೇವೆ. ಕಂಬದಲ್ಲಿರುವ ನರಸಿಂಹ, ಕಂಬದಲ್ಲಿರುವ ಭೂವರಾಹ, ಹೀಗೇನೇನೋ ವಿಶಿಷ್ಟವಾದ ಸ್ಥಾನಗಳನ್ನು ನಾವು ನೋಡುತ್ತೇವೆ. ಆದ್ರೆ ಯಾವಾಗ್ಲೂ ಕೂಡ ಪ್ರತಿಮೆ ಅಂತಂದಾಗ ಒಂದೋ ಮರದ್ದು, ಒಂದೋ ಲೋಹದ್ದು, ಒಂದೋ ಕಲ್ಲಿನದ್ದಾಗಿರುತ್ತೆ. ಲೋಹಗಳಲ್ಲಿ ಇನ್ನೂ ಪ್ರಭೇದಗಳಿದ್ದಾವೆ. ಮಣ್ಣಿನ ಮೂರ್ತಿ ಅಂತನ್ನೋದು ವಿಶೇಷವಾದ ದಿನಗಳಲ್ಲಿ ಮಾತ್ರ ಮಾಡಿ ವಿಸರ್ಜನೆ ಮಾಡ್ಲಿಕ್ಕಾಗುವಂತದ್ದಲ್ಲಿ ಉಪಯೋಗಿಸ್ತಾರೆ.
ಅದು ಬಿಟ್ಟರೆ ಮಂಡಲಾದಿಗಳನ್ನು ಉಪಯೋಗಿಸುವುದನ್ನ ಶಾಸ್ತ್ರ ಹೇಳುತ್ತೆ ಪ್ರತಿಮೆಯನ್ನಾಗಿ. ಆದ್ರೆ ಇಲ್ಲಿ ಗಾರೆಯ ಪ್ರತಿಮೆ ಅನ್ನುವ ಮೂಲಕ ಅದು ಪ್ರತಿಮೆ ಶುದ್ಧ ಅಲ್ಲ ಮತ್ತು ಆ ನಿರಂತರ ಪೂಜೆಗೆ ಅರ್ಹವಾದ ಪ್ರತಿಮೆಯಾಗಿ ನಿಲ್ಲುವುದಿಲ್ಲ. ಸಾಮಾನ್ಯವಾಗಿ ಹಿಂದೆ ಗಾರೆ ಅಂತಂದಾಗ ಸುಣ್ಣ, ಮರಳು, ಬೆಲ್ಲವನ್ನ ಕಲಸಿ ನೀರಿನ ಜೊತೆಗೆ ಬೆರೆಸಿ ಕಟ್ತಾ ಇದ್ರು ಅದು ಬಹಳ ಗಟ್ಟಿಮುಟ್ಟಾಗಿರ್ತಿತ್ತು. ಇವತ್ತು ಗಾರೆ ಎಂದಾಗ ನಾವು ಸಿಮೆಂಟ್ ಮರಳು ಕಲಸಿ ನೀರು ಹಾಕಿ ಆಕಾರವನ್ನು ಕೊಟ್ಟು ಒಂದು ಕಟ್ಟಡವನ್ನು ಇನ್ನೇನನ್ನು ಕಟ್ತೇವೆ. ಇವತ್ತು ಕಟ್ಟಿದ ಕಟ್ಟಡಕ್ಕೂ ಅವತ್ತಿನ ಈ ಗಾರೆಯ ವ್ಯತ್ಯಾಸವನ್ನು ನಾವು ಗಮನಿಸಿದ್ರೆ ಸಾವಿರಾರು ವರ್ಷಗಳಿಂದ ನಿಂತಿರುವ ಗಾರೆಯೇ ಅದು. ಅದಕ್ಕೆ ಅದೇ ಶಬ್ದವನ್ನು ಬಳಸಿದರ ಉದ್ದೇಶವೂ ಇರಬೇಕು. ಹೀಗೆ ಅದು ಪಕ್ಕ ಕಳಚಿಕೊಳ್ಳುವುದಿಲ್ಲ, ಚೆನ್ನಾಗಿ ಅಂಟಿಕೊಂಡಿರುತ್ತೆ. ಗೋಪುರದ ದೃಷ್ಟಿಯಿಂದ ಹಿತ, ಆದ್ರೆ ಮನುಷ್ಯನ ದೃಷ್ಟಿಯಿಂದ ಅವನು ಹೊರುವ ಭಾರ ಗಾರೆಯ ಹಾಗೆ ಬಿಡಿಸಿಕೊಳ್ಳಲಿಕ್ಕಾಗದ ಹಾಗೆ ಇತ್ತು ಅಂತಂದ್ರೆ ಅವನು ಭಾರ ಹೊತ್ತದರ ಫಲವೂ ಕೂಡ ಸೊನ್ನೆ. ಅಕಸ್ಮಾತ್ ಪ್ರತಿಮೆಯನ್ನು ಶುದ್ಧವಾದ ಪ್ರತೀಕ ಏನದ ಏನಾದ್ರೂ ಹೊತ್ತಿದ್ದಿದ್ರೆ ಗೋಪುರ ಗಣೇಶ ಅಂತ ಬೇರೆ ಬೇರೆ ಸ್ಥಳಗಳಲ್ಲೆಲ್ಲ ಆರಾಧನೆಗೊಳಪಡುವಂತಹ ಭಗವತ್ ಪ್ರತೀಕಗಳು ಸಾನ್ನಿಧ್ಯಗಳು ಇವೆ. ಇದು ಹಾಗಲ್ಲದೆ ಆರಾಧನೆಗಿಲ್ಲದೆ ಬರೀ ಶೋ ಆಫ್ ಆಗಿ ಭಾರವಾಗಿ ವಿಶೇಷವಾದ ಯಾವುದೇ ಫಲವನ್ನು ನೀಡದೆ ನಮಗೆ ಅಂಟಿಕೊಂಡಿರುವ ಸಾವಿರಾರು ತರದ ಜವಾಬ್ದಾರಿಗಳಿವೆ. ಆ ಜವಾಬ್ದಾರಿ ಕೆಟ್ಟದ್ದು ಅಂತಲ್ಲ, ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡ್ರೆ ಅದು ಕೂಡ ಒಳ್ಳೆಯ ಭಾರವಾಗಿ ಮನುಷ್ಯನ ಏಳಿಗೆಗೆ ಕಾರಣ ಆಗಬಹುದು. ಆದ್ರೆ ಹೊತ್ತಿರುವ ಜವಾಬ್ದಾರಿ ಹೆಚ್ಚಿನವುಗಳು ಗಾರೆಯದ್ದೇ ಆಗಿರುತ್ತೆ ಅನ್ನೋದ್ರಿಂದ ಅದು ಅಪ್ರಸ್ತುತ ಮತ್ತು ಅಪ್ರಯೋಜಕ ಅನ್ನುವ ರೀತಿಯಲ್ಲಿ ಈ ಮಾತನ್ನ ಜೋಡಿಸಿ ಇಲ್ಲಿ ಹೇಳ್ತಾರೆ. ಗೋಪುರದ ಭಾರವನ್ನು ಗಾರೆಯ ರೂಪು ತೋರಿದ, ಗಾರೆಯಿಂದ ರತಿಯ ರಚನೆಗೊಂಡಂತಹ ಪ್ರತಿಮೆಯ ಅಂದದೊಳು ಈ ಪರಿಯ ಸಂಸಾರ ಭಾರವನ್ನು ಆರು ತಾಳುವರು. ಇಂತಹ ಸಂಸಾರದ ಭಾರವನ್ನ ಯಾರು ತಾಳಿಯಾರು? ಉತ್ಸವದ ದಿವಸ ಭಗವಂತನ ಗರ್ಭಗುಡಿಯ ಪ್ರತೀಕದ ಸಾನ್ನಿಧ್ಯವನ್ನ ಹೊರಗೆ ಹೊರುವ ಪ್ರತೀಕದಲ್ಲಿ ಆಹ್ವಾನಿಸಿ ಊರು ಸುತ್ತ ಎಲ್ಲ ಸುತ್ತಿ ಜನಗಳ ಮನೆ ಮನೆಗೆ ಹೋಗಿ ಕಟ್ಟೆ ಪೂಜೆ ಮಾಡಿಸಿಕೊಂಡು ಕೆರೆ ಸ್ನಾನ ಮಾಡಿಕೊಂಡು ತೆಪ್ಪದ ಉತ್ಸವವನ್ನು ಮಾಡಿಕೊಂಡು ಮರಳಿ ಬರುತ್ತೆ. ಆವಾಗ ಅಂತಹ ಪ್ರತಿಮೆ ಅನ್ನುವುದು ಅದು ಉದ್ದೇಶಪೂರ್ವಕವಾಗಿ ಭಗವಂತನ ಸನ್ನಿಧಿಯನ್ನ ಊರು ಸುತ್ತ ಸಂಚಾರ ಮಾಡಿಕೊಂಡು ಬರುವುದು ಅನ್ನುವ ಕಾರಣ ಇರುತ್ತೆ. ಆದ್ರೆ ಅದು ಬಿಟ್ಟು ಯಾವುದಕ್ಕೂ ಉಪಯೋಗವಿಲ್ಲದ ಅಥವಾ ಭಿನ್ನವಾದ ಅಥವಾ ಗಾರೆಯ ಅಥವಾ ಯಾವುದೋ ಸಾಮಾನ್ಯವಾದ ಪ್ರತಿಮೆಯನ್ನು ನಿರಂತರ ನಿತ್ಯ ಪೂಜೆಗೆ ಅಂತ ಬಳಸುವನ್ನ ಬಳಸಬೇಕು ಅಂತ ಯೋಚಿಸಿ ನಾವದನ್ನ ಆರಾಧಿಸತೊಡಗಿದರೆ ಅದರಿಂದ ಹೇಗೆ ಏನು ಪ್ರತಿಫಲವನ್ನು ನಿರೀಕ್ಷಿಸುವುದು ಮೂಢತನವೋ, ಅಥವಾ ಅದು ಆರಾಧನೆಯ ಕ್ರಮದಲ್ಲಿ ಮತ್ತವನ ಭಕ್ತಿ ದೊಡ್ಡದು, ಅವನು ಅದನ್ನ ನೆಪವಾಗಿಟ್ಟುಕೊಂಡು ಅಂತರಂಗದಲ್ಲಿ ಪೂಜಿಸ್ತಾ ಇದ್ದ, ಹೊರಗೆ ನೋಡುವವರಿಗೆ ಬರೀ ಸಾಮಾನ್ಯ ಪ್ರತೀಕ ಯಾವುದೋ ಚಿತ್ರವೇ ಆಗಿದ್ರೂ ಕೂಡ ಅದು ಫಲ ನೀಡಿಯೇ ನೀಡತ್ತೆ. ಆದರೆ ಉಳಿದವರಿಗೆ ಅನುಕರಣೆಗೆ ಬರುವಾಗ ಹೃದಯದಲ್ಲಿ ಇಲ್ಲದೆ ಆ ಪ್ರತೀಕದಲ್ಲಿ ಬಂತು ಅಂತಂದಾಗ ಅದರ ಫಲವನ್ನು ನಿರೀಕ್ಷಿಸುವುದು ದುಸ್ಸಾಧ್ಯ. ಅದನ್ನ ಭಾರ ಅಂತ ಹೇಳಿದ್ರು. ಅಂತಹ ಭಾರವನ್ನ ಸುಮ್ಮನೆ ಹೊರತಾ ಓಡಾಡುವುದರಿಂದ ಏನು ಫಲ? ಯಾವುದು ಪ್ರತೀಕವಲ್ಲವೋ ಅಂತಹ ಪ್ರತೀಕವನ್ನೇ ಪ್ರತೀಕ ಅಂತ ಭಾವಿಸಿ ಸುತ್ತು ಬಂದದರ ಫಲವೂ ಕೂಡ ಸುಮ್ಮನೆ ಭಾರವಾದ ತನ್ನ ತಲೆಯಲ್ಲಿ ಹೊತ್ತ ಅನ್ನುವ ಕೆಲಸ ಆಯಿತೇ ಹೊರತು ಅದರಿಂದ ನಿಜವಾದ ಫಲವನ್ನ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ತಾಪರಾಕ್ರಮಿ ಎಂದು ಮನುಜನು, ಆದ್ರೆ ಅದು ಅಂತಹ ಉತ್ತಮವಾದ ಪ್ರತೀಕ ಅಂತ ತಿಳಿಯದೆ ಅದನ್ನೇ ಬದುಕಿನ ಅತ್ಯಂತ ದೊಡ್ಡ ಸಾಧನೆ ಅಂತ ಭಾವಿಸಿ ನಾನೇ ಇದನ್ನು ಹೊರತಾ ಇದ್ದೇನೆ, ನನ್ನಿಂದಲೇ ಎಲ್ಲ ನಡೀತಾ ಇದೆ, ಆಢ್ಯೋಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋಮಯ ಅಂತ ಭಾವಿಸಿ ನನ್ನಂತಹ ಪರಾಕ್ರಮಿ, ಬಲಾಢ್ಯ, ಸಂಪತ್ತು ಸಂಪತ್ತಿನಿಂದ ಕೂಡಿದವ, ಗುಣಶಾಲಿಯಾದವ, ಜ್ಞಾನಿ ಅಂತೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಓಡಾಡುವವ ಕಾಪಥವನೈದುವನು, ಕುತ್ಸಿತವಾದ ಕೆಟ್ಟದಾದ ದಾರಿಯನ್ನ ಹಿಡೀತಾನೆ. ಯಾವಾಗ ನಾನು, ನನ್ನಿಂದ, ನನಗೋಸ್ಕರ ಅಂತನ್ನುವ ಏಳು ವಿಭಕ್ತಿಗಳು ನಾನು ಅನ್ನೋದರ ಜೊತೆಗೆ ಸೇರಿಕೊಂಡು ಓಡಾಡುತ್ತೋ ಆವಾಗ ಇಡೀ ಜಗತ್ತಿನ ಕರ್ತೃತ್ವವನ್ನ ಹೊತ್ತ ನಿರಂತರ ಎಲ್ಲದರ ಆಗುಹೋಗುಗಳನ್ನ ಗಮನಿಸ್ತಾ ಇರುವ ವಿಶ್ವಶಕ್ತಿಯನ್ನ ಅವಮಾನಿಸಿದ ಹಾಗೆ. ಅದರಿಂದಾಗಿ ಕೊನೆಗದು ಏನಾಗುತ್ತೆ, ನಾನು ಅನ್ನೋದರ ಆಲೋಚನೆ ಎಷ್ಟೋ ಸರ್ತಿ ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ಸೋತು ಶಾಸ್ತ್ರವನ್ನ ನಂಬದೇ ಇದ್ದದ್ರಿಂದಾಗಿ ನಾನು ಅಂದ ಮೇಲೆ ಶಾಸ್ತ್ರಗಳಿಗೆ ಬೆಲೆ ಇಲ್ಲ ಅಲ್ಲಿ. ನಾನು ಹೇಳಿದಂತೆ ಶಾಸ್ತ್ರ ಅನ್ನುವ ರೀತಿಯಲ್ಲಿ ವರ್ತಿಸುವವರ ಮಾತು ಇದೇ ರೀತಿಯಾಗಿ ಅಡ್ಡದಾರಿಯನ್ನ ಮುಟ್ಟಿಸತ್ತೆ. ಹಾಗಾಗಿ ತಾನು ಅಡ್ಡದಾರಿಗೆ ಹೋಗಿ ತನ್ನ ಜೊತೆಗೆ ಬಂದವರನ್ನು ಅಡ್ಡದಾರಿಯಲ್ಲಿ ಕೊಂಡೊಯ್ದು ದಾರಿ ತಪ್ಪಿ ಬದುಕನ್ನ ಹಾಳು ಮಾಡಿಕೊಳ್ತಾನೆ. ಅಂದ್ರೆ ಮುಖ್ಯ ದಾರಿಯಲ್ಲಿ ಹೋಗ್ಬೇಕಾದವನು ಒಳದಾರಿಗೆ ಸೇರಿಕೊಂಡು ಬಿಟ್ಟ ಅಂದ್ರೆ ಹೋಗಬೇಕಾದ ಗುರಿ ಮುಖ್ಯ ದಾರಿಯ ಕೊನೆಯಲ್ಲೇ ಇದೆ ಅಂತ ಆದ್ರೆ ಯಾವತ್ತೂ ಅವನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೋ ಹಾಗೆ ಕಾಪಥವನ ಇದುವನು, ತಪ್ಪು ದಾರಿಯನ್ನೇ ತುಳಿದು ತನ್ನ ಏಳಿಗೆಯನ್ನೇ ತನ್ನ ಕೈಯಾರೆ ಹಾಡಿ ಹಾಳು ಮಾಡಿಕೊಳ್ಳುತ್ತಾನೆ. ತನ್ನ ಕೈಯಾರೆ ಹಾಳು ಮಾಡಿಕೊಳ್ಳುವುದು ಅಂತಂದ್ರೆ ಮತ್ತೆ ಅಲ್ಲಿ ಕರ್ತೃತ್ವದ ಪ್ರಶ್ನೆ ಬಂದಾಗ ಎಲ್ಲ ದೇವರೇ ಮಾಡ್ತಾನೆ, ಸ್ವತಂತ್ರವಾದ ಕ್ರಿಯಾಶಕ್ತಿ, ಕರ್ತೃತ್ವ ಶಕ್ತಿ ಅವನ್ನೆಲ್ಲ ಇದೆ ಅಂದಮೇಲೆ ನಾವೆಲ್ಲ ಯಾಕೆ ಕಾರ್ಯ ಮಾಡಬೇಕು? ನಮ್ಮಲ್ಲೇನೂ ಇಲ್ಲ ಅಂದಮೇಲೆ ನಮಗೂ ಜಡಕ್ಕೂ ಏನು ವ್ಯತ್ಯಾಸ? ಇದೆಲ್ಲ ತುಂಬಾ ದೊಡ್ಡ ಪ್ರಶ್ನೆಗಳಾಗಿ ಈ ಮಾತಿನ ಹಿಂದೆ ನಮಗೆ ಇಣುಕುತ್ತಾ ಬರ್ತಾವೆ. ಸರಳವಾಗಿ ಹೇಳಬೇಕು ಅಂತಂದ್ರೆ, ಕರ್ತೃತ್ವ ಅನ್ನೋದು ಅದು ಮೂರು ತರದಲ್ಲಿದೆ. ಅದು ಮೂರನ್ನ ನಾವು ಒಟ್ಟು ಮಾಡಿ ನೋಡ್ತಾ ಇದ್ದೇವೆ. ಅದರಿಂದಾಗಿ ನಮಗೆ ಭಗವಂತನ ಕರ್ತೃತ್ವ ಅನ್ನೋದು ಅರ್ಥ ಆಗ್ತಾ ಇಲ್ಲ. ವಸ್ತುತಃ ಸ್ವತಂತ್ರವಾದ ತನ್ನ ಇಚ್ಛೆಗೆ ಅಧೀನವಾದ ಕರ್ತೃತ್ವ ಒಂದು, ಇಚ್ಛಾಧೀನವಾದ ಕರ್ತೃತ್ವ ಒಂದು. ಅಂದ್ರೆ ಕ್ರಿಯಾಶ್ರಯತ್ವ ಅಂತ ಇಟ್ಕೊಳ್ಬಹುದು. ಕ್ರಿಯಾಶ್ರಯತ್ವ ಅಂದ್ರೆ ಕ್ರಿಯೆಗೆ ಅದು ತನ್ನನ್ನು ತಾನು ಒಡ್ಡಿಕೊಳ್ಳುತ್ತೆ. ತಾನು ಕ್ರಿಯೆ ಅಂತ ಒಂದೇನಾದ್ರೂ ಮಾಡಿದ್ರೆ ಅದು ತನ್ನಲ್ಲಿ ನಡೆಯುತ್ತೆ. ಕ್ರಿಯೆಗೆ ಒಡ್ಡಿಕೊಳ್ಳುವ ಗುಣವುಳ್ಳದ್ದು ಕರ್ತೃತ್ವ. ಅದು ತನ್ನ ಇಚ್ಛೆಗೆ ಅನುಗುಣವಾಗಿ ಕ್ರಿಯೆಗೆ ಒಡ್ಡಿಕೊಂಡ್ರೆ ಅದು ಒಂದು ತರಹದ ಕರ್ತೃತ್ವ. ತನ್ನ ಇಚ್ಛೆಗೆ ಅನುಗುಣವಾಗಿ ಕ್ರಿಯೆಗೆ ಒಡ್ಡಿಕೊಂಡ್ರೆ ಎಲ್ಲೂ ಕೂಡ ಆ ತರದ ತನ್ನ ಇಚ್ಛೆ ಭಂಗವಾಗದ ರೀತಿಯಲ್ಲಿ ನಿರಂತರ ಪೂರ್ಣ ಪ್ರಮಾಣದ ಇಚ್ಛೆ ಈಡೇರುವುದು ಅಂತಾದಾಗ ಅದು ಒಂದು ತರದ ಕರ್ತೃತ್ವ. ಅಂದ್ರೆ ಸ್ವೇಚ್ಛಾಧೀನ ಕ್ರಿಯಾಶ್ರಯತ್ವಂ, ಇಚ್ಛಾಧೀನ ಕ್ರಿಯಾಶ್ರಯತ್ವಂ, ಕ್ರಿಯಾಶ್ರಯತ್ವಂ ಅಂತ ಮೂರು ರೀತಿ ಕರ್ತೃತ್ವವನ್ನ ಕರ್ತಾ ಚರಾಚರ ಗ್ರಹಣಾತ್ ಅನ್ನುವ ಮಾತಿನ, ಕರ್ತಾ ಶಾಸ್ತ್ರಾರ್ಥವತ್ವಾತ್ ಅನ್ನುವ ಮಾತಿನ ಹಿಂದೆ ಈ ವಿವರಣೆಯನ್ನು ನಾವು ಆಲೋಚನೆ ಮಾಡಬಹುದು. ಇನ್ನೂ ಸರಳವಾಗಿ ಉದಾಹರಣೆಯಲ್ಲಿ ಹೇಳಬಹುದಾದ್ರೆ, ಒಂದು ಕ್ರೀಡೆಯಲ್ಲಿ ನಾಯಕ ಮತ್ತು ಚೆಂಡು ಎಸೆಯುವವ ಮತ್ತು ಚೆಂಡು ಮೂರು ಇದೆ. ಅಲ್ಲಿ ಎದುರುಗಡೆ ಆಡುವವನಿಗೆ ಚೆಂಡನ್ನು ಎಸಿಬೇಕು. ಕ್ರಿಕೆಟ್ ಆಟದಲ್ಲಿ ಈ ಇದನ್ನ ನಾವು ಯೋಚನೆ ಮಾಡುವುದಾದ್ರೆ, ಚೆಂಡು ಎಸೆಯುವವನ ಕೈಯಿಂದ ಹೊರಕ್ಕೆ ಚೆಲ್ಲತ್ತೆ. ಆದ್ರೆ ತಾನು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ರೂ ಕೂಡ ಕ್ರಿಯೆಗೆ ಆಶ್ರಯವಾಗಿದೆ, ಚಲನೆ ಆಗುತ್ತೆ. ಅವನು ಹೇಗೆ ಕೊನೆಯ ಕ್ಷಣದಲ್ಲಿ ಬೆರಳುಗಳನ್ನ ತಿರುಗಿಸ್ತಾನೋ ಆ ರೀತಿ ಚೆಂಡು ತಿರುಗಿ ನೆಲಕ್ಕೆ ಬಿದ್ದು ಪುಟಿದು ಆಟಗಾರನನ್ನ ಮೋಸ ಮಾಡಿ ಹಿಂದಕ್ಕೆ ಜಾರತ್ತೆ ಅಥವಾ ಅವನ ವಿಕೆಟ್ ಅನ್ನು ಕಬಳಿಸತ್ತೆ. ಹಾಕುವವನು ಕೊನೆಯ ಕ್ಷಣದಲ್ಲಿ ತನ್ನ ಇಚ್ಛೆಗೆ, ಅಂದ್ರೆ ಎದುರುಗಡೆ ತನಗೆ ನಾಯಕ ಕೊಟ್ಟಂತಹ ಆಜ್ಞೆಗನುಸಾರವಾಗಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತಾನೆ. ಎದುರುಗಡೆಯಲ್ಲಿ ನಾನು ಹೀಗೆ ಹೀಗೆ ನಿಲ್ಲಿಸಿದ್ದೇನೆ, ಅದೇ ರೀತಿಯಾಗಿ ನೀನು ಚೆಂಡು ಎಸೆ ಅಂತ. ಆ ರೀತಿ ಚೆಂಡು ಎಸೆದಾಗ ಎಸೆದ ಚೆಂಡು ಅವನ ಆಲೋಚನೆಯಲ್ಲಿ ಅವನು ತಾನು ನಿಲ್ಲಬೇಕಾದ ಜಾಗಕ್ಕಿಂತ ಮುಂದೆ ಬಂದಿದ್ದಾನೆ ಅಂದ್ರೆ ಕೊನೆಯ ಕ್ಷಣದಲ್ಲಿ ಆ ಚೆಂಡನ್ನ ನೆಲಕ್ಕೆ ಪುಟಿದು ಹಾಕುವ ಹಾಗೆ ಮಾಡ್ತಾನೆ ನಾಯಕ ಹೇಳಿದ ಹಾಗೆ. ಇದು ಇಚ್ಛಾಧೀನ ಕ್ರಿಯಾಶ್ರಯತ್ವ. ತಾನೇನ್ ಮಾಡ್ತಾ ಇದ್ದೇನೆ ಅಂತ ಎಸೆಯುವವನಿಗೆ ಗೊತ್ತಿದೆ. ಮೂರನೇದ್ದು, ನಾಯಕ ಎಸೆಯುವವನಿಗೆ ಆದೇಶ ಕೊಟ್ಟಿದ್ದ, ಅವನು ಮುಂದೆ ಬಂದ್ರೆ ಮಧ್ಯಕ್ಕೆ ಹಾಕು, ಹಿಂದೆ ನಿಂತಿದ್ರೆ ಕಾಲ ಬುಡಕ್ಕೆ ಹಾಕು ಅಂತ. ಹೀಗೆ ಕೊಟ್ಟ ಆದೇಶವನ್ನ ಮನಸ ಪಾಲಿಸಿ ಅದರ ಮೂಲಕ ನಡ್ಕೊಂಡ ಅವನದ್ದು ಸ್ವತಂತ್ರ ಸ್ವ ಇಚ್ಛಾಧೀನ ಕ್ರಿಯಾಶ್ರಯತ್ವ. ಅವನ ಆದೇಶಕ್ಕನುಗುಣವಾಗಿ ಎಸೆಯುವವ ತನ್ನ ಕ್ರಿಯೆಯನ್ನ ಎಚ್ಚರದಲ್ಲಿಟ್ಟುಕೊಂಡು ಏನೂ ಗೊತ್ತಿಲ್ಲದ ಚೆಂಡು ಹೋಗಿ ಬಿದ್ದು ಒಂದು ಕ್ರಿಯೆ ನಡೆಯುತ್ತೆ. ಮೂರೂ ಕಡೆ ಕ್ರಿಯೆ ನಡೆದಿದೆ, ಆದ್ರೆ ಒಂದು ಕಡೆ ತಿಳಿಯದ ಕ್ರಿಯೆ ನಡೆದಿದೆ, ಎರಡನೇ ಕಡೆ ತಿಳಿದು ಕ್ರಿಯೆ ನಡೆದಿದೆ, ಮೂರನೇ ಕಡೆ ತಾನು ಇಷ್ಟಪಡುವಂತೆ ಬೇಕಾದ ಕಡೆಗೆ ತಾನು ಯಾವುದರ ಮೇಲೆ ಅಧಿಕಾರವನ್ನು ಚಲಾಯಿಸ್ತೇನೋ ಅದರ ಮೂಲಕ ಕ್ರಿಯೆಯನ್ನು ನಡೆಸಿದೆ. ಇದು ಮೂರು ತರದ ಕರ್ತೃತ್ವವನ್ನು ಇಟ್ಟುಕೊಂಡು ನಾವು ಪ್ರಪಂಚವನ್ನ ಆಲೋಚಿಸಿದ್ರೆ ಎಷ್ಟೋ ಸರ್ತಿ ನಮಗೆ ಬರುವ ಅನೇಕ ತರದ ಪ್ರಶ್ನೆಗಳು, ಕುರುಕರ್ಮ ಇವ ತಸ್ಮಾತ್ವಂ ಪೂರ್ವೈ ಪೂರ್ವತರಂಕೃತಂ ಅಂತ ಭಗವಂತನ ಆದೇಶ ಅನ್ನೋದು ನಮಗೆ ನಾಯಕ ನೀಡುವ ಪ್ರೇರಣೆಯಂತೆ. ನಾವು ಅದಕ್ಕನುಸಾರವಾಗಿ ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿ ಮಾಪ್ನುಮಃ ಅಂತ ನಮ್ಮ ಪ್ರಯತ್ನ ಮಾಡುವುದು, ಅದು ತಿಳಿದು ಸುಖ ದುಃಖಗಳನ್ನು ಅನುಭವಿಸ್ತಾ ಮಾಡುವ ನಮ್ಮ ಕರ್ತೃತ್ವ. ಜಡದಲ್ಲಿರುವ ಕರ್ತೃತ್ವ, ಜಡಕ್ಕೂ ಜೀವಕ್ಕೂ ವ್ಯತ್ಯಾಸ. ಜಡಕ್ಕೆ ತಾನೇನು ಮಾಡ್ತಾ ಇದ್ದೇನೆ ತಾನು ಅನ್ನುವ ಎಚ್ಚರವೇ ಇಲ್ಲ, ಆದ್ರೆ ಚೇತನಕ್ಕೆ ತಾನು ಅನ್ನುವ ಎಚ್ಚರ ಇದೆ. ಹಾಗಾಗಿ ಜಡ ಮತ್ತು ಚೇತನ, ಪರಮಚೇತನ ಈ ಮೂರು ಕರ್ತೃತ್ವವನ್ನು ಒಟ್ಟು ಮಾಡಿದಾಗ ನಮಗೆ ಗೊಂದಲಗಳು ಜಾಸ್ತಿ. ಇದು ಮೂರನ್ನ ಬೇರೆ ಬೇರೆ ಮಾಡಿ ನಾವು ನೋಡಿದಾಗ ನಮ್ಮ ಕರ್ತೃತ್ವ ಎಷ್ಟು, ನಮ್ಮ ಪ್ರಯತ್ನ ಮಾಡುವಷ್ಟು ಕರ್ತೃತ್ವದ ಜೊತೆಯಲ್ಲಿ ನಾವು ಸಾಗಿದಾಗ ಫಲದ ವಿಷಯದಲ್ಲಿ ಮಾತ್ರ ಇಷ್ಟೇ ಬರಬೇಕು ಅನ್ನೋ ನಿರೀಕ್ಷೆ ಮಾಡಬಾರ್ದು ಅನ್ನೋದೊಂದು ಬಿಟ್ರೆ ಉಳಿದಂತೆ ನಮ್ಮ ಪ್ರಯತ್ನಕ್ಕೆ ಶಾಸ್ತ್ರವೇ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಸಿಸಿ ಕೌಂತೇಯ ತತ್ಪುರುಷ್ವ ಮದರ್ಪಣಂ ಅನ್ನುವ ಮಾತು ಇದೆ ಅನ್ನುವ ಕಾರಣಕ್ಕೋಸ್ಕರ ಆದೇಶ ಇದೆ, ಅದು ಭಗವಂತನ ಪ್ರೇರಣೆ. ಅದರ ಮೂಲಕವಾಗಿ ನಾವು ಕರ್ತವ್ಯವನ್ನು ಮಾಡ್ತಾ ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಭಗವತ್ ಸಂಕಲ್ಪಕ್ಕನುಸಾರವಾಗಿ ಇರುವಂತಹ ನಮ್ಮ ನಡೆ ಅದು ಸಫಲ ಆಗುತ್ತೆ. ಅದಕ್ಕೆ ಮುಂದೆ ಏನಾಗಬೇಕು ಅಂತ ಸ್ಪಷ್ಟ ಗೊತ್ತಿದೆ, ನಮಗೆ ಗೊತ್ತಿಲ್ಲ ಆದ್ರಿಂದಾಗಿ ನಮ್ಮ ಕರ್ತೃತ್ವ ಕೆಲವೊಮ್ಮೆ ಸೋಲುತ್ತೆ. ಅವನ ಚಿಂತನೆಗೆ ಅನುಗುಣವಾಗಿ ನಡೆದ ಎಲ್ಲಾ ಕ್ರಿಯೆಯು ನಾವೇ ಮಾಡಿದ ಹಾಗೆ ಅನ್ಸುತ್ತೆ. ಅವನ ಚಿಂತೆಗೆ ವಿರುದ್ಧವಾಗಿ ನಡೆದದ್ದೆಲ್ಲವೂ ಕೂಡ ದೇವರು ನಮ್ಮ ಕಾರ್ಯವನ್ನು ಹಾಳು ಮಾಡಿದ ಅಂತ ಅವನ ಮೇಲೆ ಮೂಗು ಮುರಿಯುವುದಾಗುತ್ತೆ. ಅದರಿಂದಾಗಿ ತಾಪರಾಕ್ರಮಿ ಎಂದು ಮನುಜನು ನಾನೇ ಈ ಎಲ್ಲ ಕರ್ ಕೆಲಸವನ್ನ ಮಾಡುತ್ತೇನೆ ಅಂತನ್ನ ಭಾವಿಸಿ ಹೆಜ್ಜೆ ಇಟ್ಟವನು ದಾರಿ ತಪ್ಪುತ್ತಾನೆ. ವಿಶ್ವವ್ಯಾಪಕನು ನೀನಹುದೋ ರಕ್ಷಿಸು ನಮ್ಮ ನನವರತ. ಇಡೀ ವಿಶ್ವವ್ಯಾಪಕನಾಗಿ ಎಲ್ಲಾ ತರದ ಕಾರ್ಯದಲ್ಲೂ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಚಲಾಯಿಸುವ ಶಕ್ತಿ ಇರುವ ನೀನು ಮಾತ್ರ ದೋಷ ರಹಿತನಾಗಿರ್ತಿ. ನಾನು ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಅಲ್ಪತೆಯನ್ನ, ಅಜ್ಞಾನವನ್ನ, ಅಸಾಮರ್ಥ್ಯವನ್ನ ಗಮನಿಸ್ತಾನೆ ಇದ್ದೇನೆ. ಆದ್ರಿಂದಾಗಿ ನೀನು ರಕ್ಷಿಸಬೇಕು, ನಾನು ನಿನ್ನ ರಕ್ಷೆಗೆ ಒಳಪಡಬೇಕು ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಬಹಳ ಸುಂದರವಾಗಿ ನಮ್ಮ ಇತಿಮಿತಿಗಳನ್ನ ಅರ್ಥ ಮಾಡಿಕೊಂಡಾಗ ನಾವಿಡುವ ಹೆಜ್ಜೆಗಳಲ್ಲಿ ದಾರಿ ತಪ್ಪದಂತೆ ನಡೆಯಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ನಮ್ಮ ಪ್ರಯತ್ನ ಬಿಡಬಾರದು, ಆದ್ರೆ ಭಗವಂತನ ಅನುಗ್ರಹವನ್ನು ಮರೀಬಾರದು. ಆಗ ನಮ್ಮ ದಾರಿ ಯಶಸ್ಸಿನ ಕಡೆಗೆ ಸಾಧನೆಯ ಹೆಜ್ಜೆಗಳು ಚೆನ್ನಾಗಿ ನಮ್ಮನ್ನ ಏರಿಸುತ್ತವೆ, ಮೇಲಕ್ಕೆ ಮೇ ಮನಸ್ಥಿತಿಯನ್ನ ಮುಟ್ಟಿಸುತ್ತದೆ ಅಂತ ಯೋಚಿಸೋಣ. ನಮಸ್ಕಾರ.